ಶ್ರೀ ಗುರು ಬಸವಲಿಂಗಾಯ ನಮಃ. ಬಹಳಷ್ಟು ಜನ ಇಂದಿನ ದಿನಮಾನಗಳಲ್ಲಿ ನಾವೆಲ್ಲ ಒಂದೇ ಸಮ ನಾಗಾಲೋಟದಲ್ಲಿ ಓಡ್ತಾ ಓಡ್ತಾ ಓಡ್ತಾನೆ ಇರ್ತೇವೆ. ಎಷ್ಟು ಗಳಿಸಿದ್ರೂ ಕೂಡ ಅದು ಸಾಲದು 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 ಅಂತಕ್ಕಂಥ ಮನೋಭಾವ ನಮ್ಮೆಲ್ಲರೊಳಗಡೆ ಬಂದು ಬಿಟ್ಟಿದೆ. ಈ ಮನೋಭಾವವನ್ನು ನಾವು ತೊಡೆದು ಹಾಕಬೇಕಾದ್ರೆ ಶರಣರ ಚಿಂತನೆಗಳನ್ನು, ಶರಣರ ಆಲೋಚನೆಗಳನ್ನು, ಈ ಬದುಕಿನ ಅಂತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಲೇಬೇಕಾಗಿದೆ. ಬದುಕು ಹೇಗೆ ಕೊನೆಗೊಳ್ಳುತ್ತದೆ ಅಂತನ್ನುವ ಸತ್ಯ ನಮಗೆ ಅರ್ಥ ಆದರೆ, ಸಾವು ಖಚಿತ ಎಂಬುದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದ್ರೆ ಖಂಡಿತವಾಗಿಯೂ ಈ ನಾಗಾಲೋಟದ ಓಟ, ಮೋಸ, ವಂಚನೆ ಇವುಗಳಿಗೆ ಖಂಡಿತವಾಗಿಯೂ ಕಡಿವಾಣ ಬೀಳುತ್ತದೆ ಅಂತ ನಂಬಿಕೆ ನನಗಿದೆ. ಈ ಕ ಈ ಕಾರಣಕ್ಕಾಗಿ ಶರಣರು ಹಲವಾರು ರೀತಿಯ ಚಿಂತನೆಗಳನ್ನು, ಅವರ ಅನುಭವಗಳನ್ನು ನಮಗಾಗಿಯೇ ಮಾಡಿಟ್ಟು ಹೋಗಿದ್ದಾರೆ. ಅದನ್ನೇ ಆದರೆ ಅವನ್ನು ಪರಾಂಬರಿಸಿ ನೋಡುವಂತಹ ಮನಸ್ಥಿತಿಯಲ್ಲಿ ನಾವು ಇಲ್ಲವಾಗಿದ್ದೇವೆ. ಅಂಬಿಗರ ಚೌಡಯ್ಯ ಶರಣರು ಒಂದು ಕಡೆ ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ. ಬಡತನ ಇದ್ದಾಗ ಸಹಜವಾಗಿ ಎಲ್ಲರಿಗೂ ಊಟ ಮಾಡ್ಲಿಕ್ಕಿದ್ರೆ ಸಾಕಪ್ಪ, ಇನ್ನೇನು ಬೇಕಾಗಿಲ್ಲ ಅಂತ ಅನಿಸ್ತದೆ. ಉಣಲಾದರೆ ಉಡುವ ಚಿಂತೆ. ಊಟ ಮಾಡೋದು ಆಯ್ತಾ, ಸವಿಸ್ ಅದಕ್ಕೆ ಸಮರ್ಪಕ ರೀತಿಯಲ್ಲಿ ಪೂರೈಕೆ ಆಗಕ್ಕೆ ಶುರು ಆಯ್ತಾ ಉಣಲಿಕ್ಕೆ. ಉಣಲಾದರೆ ಉಡುವ ಚಿಂತೆ, ಚೆನ್ನಾಗಿರ್ತಕ್ಕಂಥ ಬಟ್ಟೆಗಳನ್ನ ತೊಡಬೇಕಂತ ಆಸೆಗಳು ಮನುಷ್ಯಗೆ. ಉಡಲಾದರೆ ಇಡುವ ಚಿಂತೆ, ಉಡಕಾಯ್ತು ಉಣಕಾಯ್ತು ಏನು ಸ್ವಲ್ಪ ತೆಗೆದಿಡೋಣ ಅಂತ ಶುರು. ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ. ಊಟಕ್ಕಾಯ್ತು, ಬಟ್ಟೆಗಾಯ್ತು, ತೆಗೆದಿಡಕ್ಕಾಯ್ತು ಅಂದಾಗ ಆಮೇಲೆ ಮತ್ತು ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ. ಹೆಂಡತಿ ಮಾಡ್ಕೊಂಡ್ವಿ ಇನ್ನು ಮಕ್ಕಳು ಅಂತಕ್ಕಂಥ ಚಿಂತೆ, ಮಕ್ಕಳಾಗಿಲ್ಲಲ್ಲ, ಎಷ್ಟು ವರ್ಷ ಮದುವೆ ಆಯ್ತೀವಿ. ಮಕ್ಕಳ ಮಕ್ಕಳಾದರೆ ಬದುಕಿನ ಚಿಂತೆ, ಮಕ್ಕಳಾಯ್ತಾ ಇನ್ಮೇಲೆ ಬದುಕಿನ ಬಗ್ಗೆ ತೀವ್ರವಾದ ಕಾಳಜಿಗಳು ಶುರು ಆಗ್ತವೆ. ತೆಗೆದಿಡಬೇಕು, ಪೇರಿಸಿಡಬೇಕು, ಮಕ್ಕಳ ಭವಿಷ್ಯಕ್ಕಾಗಿ ನಾವು ದುಡಿಬೇಕಂತಕ್ಕಂಥ ಆಲೋಚನೆ ಶುರುವಾಗ್ತದೆ. ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆ, ನಿಮ್ಮ ಚಿಂತೆಯಲ್ಲಿಪ್ಪವರ ಅರನೂ ಕಾಣೆನೆಂದ ಅಂಬಿಗರ ಚೌಡಯ್ಯ. ತೀರಾ ವೈಯಕ್ತಿಕವಾದಂಥ ಖಾಸಗಿಯ ಬದುಕಿನ ಕಡೆಗೆ ಎಷ್ಟು ಗಮನ ಹರಿಸ್ತೀವೋ ನಾವು, ಸಾಮಾಜಿಕ ಬದುಕಿನ ಕಡೆಗೆ ನಾವು ಗಮನ ಹರಿಸುವುದೇ ಇಲ್ಲ. ಎಲ್ಲರಿಗೂ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ಇದಿಷ್ಟೇ. ಇದಿಷ್ಟು ಬಿಟ್ಟು ಸಮಾಜದ ಕಡೆ ಸಮಾಜಮುಖಿಯಾಗಿ ಚಿಂತಿಸುವಂಥ, ಸಮಾಜದ ಬಗ್ಗೆ ಕಾಳಜಿಯನ್ನು ತೋರುವಂಥ, ಸಮಾಜದಲ್ಲಿರ್ತಕ್ಕಂಥ ತಳಸಮೂಹದ ಬಗ್ಗೆ ಆಲೋಚನೆ ಮಾಡತಕ್ಕಂಥ ಮನಸ್ಥಿತಿಯವರು ನಾವು ಯಾರು ಆಗಿರೋದಿಲ್ಲ. ಇದಕ್ಕೆ ನಾನು ಹೊರತಲ್ಲ, ಇವುಗಳಿಂದ ನಾವೆಲ್ಲ ಹೊರಗಡೆ ಬರಬೇಕಾಗಿದೆ. ಅಂಬಿಗರ ಚೌಡಯ್ಯ ಹೇಳೋದಿಷ್ಟೇ, ನಿಮ್ಮ ಚಿಂತೆಯಲ್ಲಿಪ್ಪವರು ಯಾರನ್ನೂ ಕಾಣೆ ಅಂದಾಗ ನಿಮ್ಮ ಅಂದ್ರೆ ದೇವರು ಅಂತ ಅರ್ಥ ಅಲ್ಲ, ಸಮಾಜಮುಖಿ ಚಿಂತನೆಗಳಂತ, ಸಮಾಜಮುಖಿ ಕೆಲಸಗಳಂತ, ಸಮಾಜಮುಖಿಯಾದ ಆಲೋಚನೆಗಳಂತ.
ಈ ಸಮಾಜಮುಖಿಯಾದ ಆಲೋಚನೆಗಳು ಮಾತ್ರ ನಮ್ಮೆಲ್ಲರನ್ನ ಜೀವಂತವಾಗಿಡಬಲ್ಲವು. ನಾನು ಸುಖಿಯಾಗಿದ್ದೆ ಸತ್ಯ, ಆದರೆ ನನ್ನ ಅಕ್ಕಪಕ್ಕದವರು ಸುಖಿ ಆಗಿದ್ದಿದ್ರೆ ನಿನಗೆ ಆ ಸುಖವನ್ನು ಅನುಭವಿಸ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಪರರ ಚಿಂತೆ ಬಗ್ಗೆ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಪರರ ನೋವಿನ ನೋವಿನ ಬಗ್ಗೆನೂ ಕೂಡ ನಾವು ಕಾಳಜಿ ಮಾಡಬೇಕಾಗ್ತದೆ. ಪರರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆನೂ ನಾವು ಧ್ವನಿ ಎತ್ತಬೇಕಾಗ್ತದೆ. ಪರರಿಗೆ ಪರರ ಬಗ್ಗೆ ನಾವು ಧ್ವನಿ ಎತ್ತದೆ ಹೋದರೆ, ಪರರ ಬಗ್ಗೆ ನಾವು ಕಾಳಜಿ ತೋರಿಸದೆ ಹೋದರೆ ನಾವು ಮನುಷ್ಯ ಜೀವನ ಸಾರ್ಥಕ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇದೇ ರೀತಿಯ ಆಲೋಚನೆ ಅಕ್ಕ ಮಹಾದೇವಿ ತಾಯಿದು ಕೂಡ. ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ. ಈ ಹುಳು ತರಣಿ ಹುಳು, ರೇಷ್ಮೆ ಹುಳು ಇದಿಲ್ಲ. ಈ ರೇಷ್ಮೆ ಹುಳು ತನಗಾಗಿ ಏನ್ ಮಾಡ್ತದೆ, ತನ್ನ ಇಡೀ ಬದುಕಿನ ಉದ್ದಕ್ಕೂ ಆಹಾರವನ್ನು ಸಂಗ್ರಹಿಸಿಟ್ಕೊಳ್ತದೆ. ಅದು ಮನೆಯ ಮಾಡಿ ತನ್ನ ನೂಲು ತನ್ನ ಸುತ್ತಿ ಸುತ್ತಿ ಸಾವತೆರನಂತೆ ತನ್ನ ಬದುಕಿಗಾಗಿ ಆಹಾರವನ್ನ ಸಂಗ್ರಹಿಸಿದಂತಹ ಈ ತರಣಿ ಹುಳು ಕೊನೆಗೆ ಒಂದು ಗೂಡನ್ನು ಕಟ್ಟಿಕೊಳ್ತದೆ. ಆ ಗೂಡು ಹೇಗೆ ಕಟ್ಟುತ್ತಂದ್ರೆ ವಾಪಸ್ ಬರ್ಲಿಕ್ಕೆ ಸಾಧ್ಯನಿಲ್ಲ. ಅದೊಂಥರ ಚಕ್ರವ್ಯೂಹ ಚಕ್ರವ್ಯೂಹ ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸಿ ಬಂದು ಬರ್ಲಿಕ್ಕೆ ಸಾಧ್ಯ ಇತ್ತು. ಈ ಹುಳು ತನ್ನನ್ನ ತಾನು ನಾನು ತಾನೇ ಕಟ್ಟಿದ ಗೂಡನ್ನ, ತಾನೇ ಕಟ್ಟಿದ ಸಂಸಾರವನ್ನು ಬಿಟ್ಟು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನ ಬಂದುದ ಬಯಸಿ ಬಯಸಿ ಬೇವುತ್ತಿರುವೆನಯ್ಯ. ಸಿಕ್ಕಾಪಟ್ಟೆ ಇದೆ, ಕಣ್ಣು ಮುಂದೆ ಕಾಣ್ತಕ್ಕಂಥ ಹಸಿರಿದೆ, ಆಕರ್ಷಣೀಯಾದಂಥ ವಸ್ತುಗಳಿದ್ದಾವೆ, ವಿಷಯಗಳಿವೆ. ಅವುಗಳಿಗೆ ಮನಸ್ಸು ಹಾತೊರಿತದೆ ಸಹಜವಾಗಿ. ಪಶುವೇನ ಬಲ್ಲದು ಹಸಿರೆಂದೆಳಿಸುವುದು. ಪಶುವಿಗೇನು ಗೊತ್ತಿಲ್ಲ, ಹಸಿರೆಲ್ಲಿ ಕಾಣ್ತದೆ, ಕಂಡ ಕಡೆಗೆ ಹೋಗ್ಬೇಕಂತಕ್ಕಂತಕ್ಕಂಥ ಮನಸ್ಸು ವಾಂಛೆ ಅದಕ್ಕಿರ್ತದೆ ಅಷ್ಟೇ. ಅದು ನನ್ನದಲ್ಲ ಅಂತಕ್ಕಂಥ ಒಂದು ಆಲೋಚನೆ ಆ ಪಶುವಿಗಿರೋದಿಲ್ಲ. ಬಹುಶಃ ಈ ಪಶುವಿನ ಉಪಾಧಿಯಲ್ಲಿ ನಾವೆಲ್ಲರೂ ಧನದಾಹಕ್ಕೆ, ಸಂಗ್ರಹಕ್ಕೆ, ಕೀರ್ತಿಗೆ ದುಂಬಾಲು ಬಿದ್ದಿದ್ದೇವೆ. ಇವುಗಳಿಂದ ನಾವು ಹೊರಗಡೆ ಬರಲೇಬೇಕಾಗಿದೆ. ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ಸುತ್ತಿ ಸುತ್ತಿ ಸಾವ ತೆರನಂತೆ ಮನ ಬಂದುದ ಬಯಸಿ ಬಯಸಿ ಬೇವುತ್ತಿದ್ದೇನಯ್ಯ. ಸಹಜವಾಗಿ ನಾವೆಲ್ಲರೂ ಮನಸ್ಸು ಬಂದದನ್ನ ಬಯಸಿ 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 ಒಂದೇ ರೀತಿ ಅದರಲ್ಲಿ ತಕ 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 ಕತ ಕತ ಅಂತ ಕುದಿತಾ ಇದ್ದೇವೆ ನಾವೆಲ್ಲರೂ. ಅಯ್ಯ, ಎನ್ನ ಮನದ ದುರಾಸೆಯ ಮಾಣಿಸಿ, ಈ ದುರಾಶೆ, ಈ ನನ್ನದ ಅಲ್ಲದ ವಸ್ತುವಿಗೆ ನಾನು ಅಪೇಕ್ಷೆ ಪಡ್ತೀನಲ್ಲ, ನನ್ನದ ಅಲ್ಲದಂತಹ ಕೀರ್ತಿಗೆ ನಾನು ಅಪೇಕ್ಷೆ ಪಡ್ತೀನಲ್ಲ, ನನ್ನದ ಅಲ್ಲದ ಹಣಕ್ಕೆ ನಾನು ಅಪೇಕ್ಷೆ ಪಡ್ತೀನಲ್ಲ, ನನ್ನದ ಅಲ್ಲದ ಹೆಣ್ಣಿಗೆ ಅಥವಾ ಗಂಡಿಗೆ ನಾನು ಅಪೇಕ್ಷೆ ಪಡ್ತೀನಲ್ಲ, ಅದು ಒಂದು ರೀತಿ ಒಳಗಡೆ ದುರಾಸೆನೇ. ದುರಾಸೆಯ ಮಾಣಿಸಿ ನಿಮ್ಮತ್ತ ತೋರ ಚನ್ನ ಮಲ್ಲಿಕಾರ್ಜುನ ಅಂತ. ನಿಮ್ಮತ್ತ ಅಂದ್ರೆ ಅರಿವಿನತ್ತ, ಪ್ರಜ್ಞೆಯತ್ತ, ಜ್ಞಾನದ ಬಲದಿಂದ ಅಜ್ಞಾನದ ಕೆಡ ನೋಡ, ಜ್ಯೋತಿಯ ಬಲದಿಂದ ಸಂಬಂಧದ ಕೆಡ ನೋಡ, ಸತ್ಯದ ಬಲದಿಂದ ಅಸತ್ಯದ ಕೆಡ ನೋಡ ಅಂತ ಶರಣರು ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲಿಂದ ಬೆಳಕಿನೆಡೆಗೆ ಈ ಜೀವನವನ್ನು ಅರ್ಥ ಮಾಡಿಕೊಂಡು ಈ ಜೀವನವನ್ನು ಸವೆಯ ಬೆಳೆಸಬೇಕಾಗಿದೆ. ಆದರೆ ಸವೆಯ ಬೆಳೆಸಬೇಕಾದ ನಾವುಗಳು ಈ ಜೀವನವನ್ನು ಹೇಗೋ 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 ಬದುಕಿ ನಮ್ಮ ಜೀವನವನ್ನು ಕೊನೆಗೊಳಿಸ್ತಾ ಇದ್ದೇವೆ. ಇದು ನಿಜಕ್ಕೂ ಅಪಾಯಕಾರಿಯಾದದ್ದು. ಯಾರೋ ಸಮಾಜಮುಖಿಯಾಗಿ ಚಿಂತನೆ ಮಾಡ್ತಾನೋ, ಸಮಾಜಮುಖಿಯಾಗಿ ಆಲೋಚನೆ ಮಾಡ್ತಾನೋ, ಸಮಾಜಮುಖಿಯಾಗಿ ಕೆಲಸಗಳ ಮಾಡ್ತಾನೋ ಆತ ಮಾತ ಆತ ಮಾತ್ರ ಇತಿಹಾಸದ ಪುಟದಲ್ಲಿ ದಾಖಲಾಗ್ತಾನೆ. ಯಾರೋ ಹೆಂಡತಿ, ಮಕ್ಕಳು, ಬಂಧು ಬಳಗ ಅಂತ ಅಲ್ಲೇ ಇರ್ತಾನೆ, ಆತ ತೆರಣಿ ಹುಳ ಪರಿಸ್ಥಿತಿ ಆಗ್ತದೆ ಅಷ್ಟೇ. ಹಾಗಾಗಿ ನಾವು ನೀವೆಲ್ಲ ಈ ತೆರಣಿಯ ಹುಳುವಿನ ತೆರೆದ ಬದುಕನ್ನು ಬದುಕದೆ ಈ ಸಮಾಜಕ್ಕೆ ಅರ್ಪಿತ ಆಗುವಂಥ, ಸಮಾಜವನ್ನು ಮೆಚ್ಚುವಂಥ ಬದುಕು ನಾವು ಕಟ್ಟಿಕೊಳ್ಳೋಣ ಅಂತ ಹೇಳ್ತಾ, ಹಳಕಟ್ಟಿಯವರು ನೋಡಿ ಸಮಾಜಕ್ಕೆ ಅರ್ಪಣೆಯಾದ ಬದುಕದು. ಮಹಾತ್ಮ ಗಾಂಧೀಜಿಯವರು ನೋಡಿ ಹೆಂಡತಿ, ಮಕ್ಕಳು, ಸುಖ ಸಂಕಟ ಜೀವನವನ್ನು ಗಮನಿಸಲಿಲ್ಲ ಅವರು. ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಹಾಗೇನೆ ಸಮಾಜಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು, ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡವರು. ಬಸವಣ್ಣವರಂತೂ ಸರಿನೇ ಸರಿ, ಮಕ್ಕಳನ್ಲಿಲ್ಲ, ಹೆಂಡತಿ ಅನ್ಲಿಲ್ಲ, ಸುಖ ಅನ್ಲಿಲ್ಲ, ರಾಜಶಾಹಿ ಅನ್ಲಿಲ್ಲ, ರಾಜ ಅನ್ಲಿಲ್ಲ, ಕೀರ್ತಿ ಅನ್ಲಿಲ್ಲ, ಸಣ್ಣವರೊಳಗೆ ನಾನು ಸಣ್ಣವರು ಅಂತ ಹೇಳ್ತಾ ಎತ್ತರಕ್ಕೆ ಏರಿದಂಥವ್ರು. ಅವರ ಜೀವನ ಆದರ್ಶ ನಮ್ಮೆಲ್ಲರಿಗೂ ಪ್ರೇರಣೆ ಆಗಲಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.